ಕಲುಷಿತ ನೀರನ್ನ ಸೇವಿಸಿ ಇಬ್ಬರು ಸಾವನ್ನಪ್ಪಿದ್ದಾರೆ. ಹಾಗೆ ನಾಲ್ವರ ಸ್ಥಿತಿ ಗಂಭೀರವಾಗಿದೆ. ಇನ್ನು 12ಕ್ಕೂ ಹೆಚ್ಚು ಮಂದಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. K.R.ಪೇಟೆ ತಾಲೂಕಿನ ಮಾರೇನಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಕಲುಷಿತ ನೀರು ಕುಡಿದ ಜನರಲ್ಲಿ ವಾಂತಿ ಬೇಧಿ ಕಾಣಿಸಿಕೊಳ್ಳುತ್ತೆ. ತಕ್ಷಣ ಆಸ್ಪತ್ರೆಗೆ ದಾಖಲು ಮಾಡಲಾಗುತ್ತೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಜವರಮ್ಮ ಮತ್ತು ಚಿಕ್ಕಮ್ಮ ಸಾವನ್ನಪ್ಪಿದ್ದಾರೆ. ಮಂಡ್ಯ ಜಿಲ್ಲೆಯ K.R.ಪೇಟೆ ತಾಲೂಕಿನ ಮಾರೇನಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಪಂಚಾಯಿತಿಯಿಂದ 4 ದಿನದ ಹಿಂದೆ ಕಲುಷಿತ ನೀರನ್ನ ಪೂರೈಕೆ ಮಾಡಲಾಗಿತ್ತಂತೆ. ಇತ್ತ ಈ ಪ್ರಕರಣವನ್ನ ಮುಚ್ಚಿ ಹಾಕೋದಕ್ಕೆ ಅಧಿಕಾರಿಗಳು ಯತ್ನಿಸ್ತಾ ಇದ್ದಾರೆ ಅಂತ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಪಂಚಾಯಿತಿಯಿಂದ 4 ದಿನದ ಹಿಂದೆ ಗ್ರಾಮದ ಜನರಿಗೆ ಕುಡಿಯೋದಕ್ಕೆ ಕಲುಷಿತ ನೀರು ಪೂರೈಕೆ ಮಾಡಲಾಗಿದೆ. ಆ ದಿನ ಯಾರ್ಯಾರು ಆ ನೀರನ್ನ ಕುಡಿದ್ರೋ ತಕ್ಷಣ ಅವರಲ್ಲಿ ವಾಂತಿ ಬೇಧಿ, ತೀವ್ರ ಜ್ವರ ಕಾಣಿಸಿಕೊಂಡಿದೆ. ಹಾಗೆ ಆಸ್ಪತ್ರೆಗೆ ದಾಖಲಾಗ್ತಾರೆ. ಆದ್ರೆ ಇಬ್ಬರು ಸಾವನ್ನಪ್ಪಿದ್ದಾರೆ. ಜವರಮ್ಮ ಮತ್ತು ಚಿಕ್ಕಮ್ಮ ಎಂಬ ವೃದ್ಧರು ಸಾವನ್ನಪ್ಪಿದ್ದಾರೆ, ಚಿಕಿತ್ಸೆ ಫಲಕಾರಿಯಾಗದೆ. ಇನ್ನು ಮತ್ತೊಂದು ಕಡೆ ನಾಲ್ವರ ಸ್ಥಿತಿ ಗಂಭೀರವಾಗಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಹಾಗೆ 12ಕ್ಕೂ ಹೆಚ್ಚು ಮಂದಿ ವಿವಿಧ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ರಾಘವೇಂದ್ರ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ರಾಘವೇಂದ್ರ, ಈಗಲಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದ್ರೂ ಸ್ಥಳಕ್ಕೆ ಬಂದ್ರ, ವಿಚಾರಿಸಿದ್ರ? ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ತಾ ಇರುವವರ ಪರಿಸ್ಥಿತಿ ಯಾವ ರೀತಿ ಇದೆ, ಈ ಬಗ್ಗೆ ಓವರ್ ಆಲ್ ಡೀಟೇಲ್ಸ್.
ಎಸ್ ಮಧುಮಾಲ, ಏನು ಮಂಡ್ಯ ಜಿಲ್ಲೆ K.R.ಪೇಟೆ ತಾಲೂಕಿನ ಮಾರೇಹಳ್ಳಿ ಗ್ರಾಮದಲ್ಲಿ ನಡೆದಂತ ಕಲುಷಿತ ನೀರು ಪ್ರಕರಣ ಸಂಬಂಧಪಟ್ಟಂತೆ ಈಗಾಗಲೇ ಕೂಡ ಇಬ್ಬರು ಮಹಿಳೆಯರು ಕೂಡ ಮೃತಪಟ್ಟಿದ್ದಾರೆ. ಏನು ಜವರಮ್ಮ ಹಾಗೂ ಸಾಕಮ್ಮ ಎಂಬುವರು ಈಗ ಈ ಒಂದು ಪ್ರಕರಣದಲ್ಲಿ ಮೃತಪಟ್ಟಿದ್ದು, ನಾಲ್ವರ ಸ್ಥಿತಿ ಕೂಡ ಗಂಭೀರ ಆಗಿದೆ. ಆ ನಾಲ್ವರನ್ನು ಕೂಡ ಐಸಿಯು ಹಾಸನದ ಆಸ್ಪತ್ರೆಯಲ್ಲಿ ಐಸಿಯು ನಲ್ಲಿ ಚಿಕಿತ್ಸೆಯನ್ನು ಕೊಡ್ತಿದ್ದಾರೆ. ಜೊತೆಗೆ 12ಕ್ಕೂ ಹೆಚ್ಚು ಮಂದಿ ಏನು ಚನ್ನರಾಯಪಟ್ಟಣ ಸೇರಿದಂತೆ K.R.ಪೇಟೆ ಹಾಗೂ ಹಾಸನದ ವಿವಿಧ ಆಸ್ಪತ್ರೆಗಳಲ್ಲಿ ದಾಖಲಾಗಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಏನು ಕಳೆದ 4 ದಿನಗಳ ಹಿಂದೆ ಈ ಒಂದು ಗ್ರಾಮಕ್ಕೆ ಕೆರೆಯಿಂದ ಕಲುಷಿತ ನೀರನ್ನ ಸರಬರಾಜು ಮಾಡಲಾಗಿತ್ತು. ಹಾಗಾಗಿ ಈ ಒಂದು ನೀರನ್ನ ಸೇವಿಸಿದಂತ ಗ್ರಾಮಸ್ಥರು ಆ ದಿನ ಸುಮಾರು 15ಕ್ಕೂ ಹೆಚ್ಚು ಜನ ಅವತ್ತು ಆಸ್ಪತ್ರೆಗೆ ದಾಖಲಾಗಿದ್ರು. ಈ ಒಂದು ಪ್ರಕರಣವನ್ನ ನಿರ್ಲಕ್ಷ್ಯ ಮಾಡೋದ್ರಿಂದ ಇಷ್ಟೊಂದು ಪ್ರಕರಣ ಗಂಭೀರ ಆಗಿದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಅವತ್ತೊಂದು ದಿನ ಏನು ಪ್ರಕರಣ ನಡೆಯಿತು, ಅವತ್ತು ಕೂಡ ಎಚ್ಚೆತ್ತುಕೊಳ್ಳುವಂತ ಆರೋಗ್ಯ ಇಲಾಖೆ ಕೇವಲ ಗ್ರಾಮದ ಜನರಿಗೆ ಏನೂ ಆಗಿಲ್ಲ, ಸಾಮಾನ್ಯವಾಗಿ ಊಟದಲ್ಲಿ ವ್ಯತ್ಯಾಸ ಆಗಿದೆ ಅಂತ ಹೇಳಿ ಈ ಒಂದು ಪ್ರಕರಣವನ್ನ ಮುಚ್ಚಿ ಹಾಕುವ ಒಂದು ಪ್ರಯತ್ನವನ್ನ ಮಾಡ್ತು. ಇದುವರೆಗೂ ಕೂಡ ಈ 4 ದಿನ ಕಳೆದ್ರೂ ಕೂಡ ಈ ಒಂದು ಪ್ರಕರಣ ಇವತ್ತು ಸಾವು ಆಗಿರೋದ್ರಿಂದ ಬೆಳಕಿಗೆ ಬಂದಿದೆ. ಇಲ್ಲಾಂದ್ರೆ ಈ ಒಂದು ಪ್ರಕರಣವೇ ಮುಚ್ಚಿ ಹೋಗ್ತಿತ್ತು. ಏನೀಗ ಗ್ರಾಮಸ್ಥರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರೆ ಜಿಲ್ಲಾಡಳಿತದ ವಿರುದ್ಧ ಮತ್ತೆ ಆರೋಗ್ಯ ಇಲಾಖೆ ವಿರುದ್ಧ. ಯಾಕೆಂದ್ರೆ ಏನೇ ಒಂದು ಪ್ರಕರಣ ಸಂಭವಿಸ್ತು ಆ ದಿನವೇ ಕೂಡ ಗ್ರಾಮಸ್ಥರು ಸ್ಥಳೀಯ ಏನು ಆರೋಗ್ಯ ಇಲಾಖೆ ಹಾಗೂ ತಾಲೂಕು ಆಡಳಿತಕ್ಕೆ ಈ ಒಂದು ಮಾಹಿತಿಯನ್ನ ಕೊಟ್ಟಿದ್ರು ಕೂಡ ಗ್ರಾಮಕ್ಕೆ ಇದುವರೆಗೂ ಕೂಡ ಯಾರು ಬಂದಿರಲಿಲ್ಲ. ಆ ದಿನದ ಬಳಿಕ ಸಾಕಷ್ಟು ಜನರು ಕೂಡ ವಾಂತಿ ಭೇದಿ ಹಾಗೂ ಜ್ವರದಿಂದ ನರಳಿದಾಗ ಅವರನ್ನ ಆಸ್ಪತ್ರೆಗೆ ಸೇರಿಸ್ತಾ ಇತ್ತು. ಈ ಒಂದು ಪ್ರಕರಣದಲ್ಲಿ ಈಗ ಇಬ್ಬರು ಮಹಿಳೆಯರು ಸಾವಿಗೀಡಾಗಿರುವಂತದ್ದು ನಿಜಕ್ಕೂ ಕೂಡ ಆ ಗ್ರಾಮಕ್ಕೆ ಒಂದು ರೀತಿ ಆತಂಕ ಎದುರಾಗಿರುವಂತದ್ದು. ಹಾಗಾಗಿ ಇಷ್ಟಾದ್ರೂ ಪ್ರಕರಣ ಯಾರು ಕೂಡ ಗ್ರಾಮಕ್ಕೆ ಅಧಿಕಾರಿಗಳು ಭೇಟಿ ನೀಡಿಲ್ಲ ಅಂತ ಹೇಳಿ ಗ್ರಾಮಸ್ಥರು ಆರೋಪವನ್ನ ಮಾಡ್ತಿದ್ದಾರೆ. ಜೊತೆಗೆ ಆರೋಗ್ಯ ಇಲಾಖೆ ಅಧಿಕಾರಿಗಳು ಕೂಡ ಅವತ್ತು ಏನು ಪ್ರಕರಣ ನಡೀತು, ಅವತ್ತು ಗ್ರಾಮದಲ್ಲಿ ಹೀಗೆ ಜನರು ವಾಂತಿ ಭೇದಿಯಿಂದ ನರಳುತ್ತಿದ್ದಾರೆ, ಆಂಬುಲೆನ್ಸ್ ಅನ್ನ ಕಳಿಸ್ಕೊಡಿ ಅಂತ ಹೇಳಿದ್ರು ಕೂಡ ಗ್ರಾಮಕ್ಕೆ ಕಳಿಸ್ಕೊಡದೇ ಇರುವಂತದ್ದು ಇದೀಗ ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣ ಆಗಿರುವಂತದ್ದು. ಈಗ ಗ್ರಾಮಸ್ಥರು ಕೂಡ ಆರೋಗ್ಯ ಇಲಾಖೆ ವಿರುದ್ಧ ತಿಳಿಸಿದ್ದಾರೆ. ಏನು ಪಂಚಾಯತಿಯಿಂದ ಅವತ್ತು ಕೊಳವೆ ಬಾವಿ ಬದಲಾಗಿ ಈಗ ಕೆರೆಯ ನೀರನ್ನ, ಗ್ರಾಮಕ್ಕೆ ಕಲುಷಿತ ನೀರನ್ನ ಬಿಟ್ಟು ಈಗ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹಿಳೆಯರ ಸಾವಿಗೆ ಕಾರಣ ಆಗಿದೆ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸುವಂತದ್ದು. ಈ ಒಂದು ಘಟನೆ ಬೆಳಕಿಗೆ ಬಂದ ಬಳಿಕ ಈಗಷ್ಟೇ ಕೂಡ ಶಾಸಕರು ಏನು ಆ ಒಂದು ಈ ಒಂದು ಪ್ರಕರಣದಲ್ಲಿ ಆಸ್ಪತ್ರೆ ಚಿಕಿತ್ಸೆ ಪಡೆದಿರುವಂತಹ ರೋಗಿಗಳನ್ನ ವಿಚಾರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಒಂದು ಪ್ರಕರಣವನ್ನ ಯಾಕೆ ಮುಚ್ಚಿ ಹಾಕಲು ಹೊರಟಿದ್ದಾರೆ ಅಂತ ಹೇಳಿ ಆರೋಗ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಕೂಡ ಈಗ ತರಡೆಗೆ ಕೂಡ ತೆಗೆದುಕೊಳ್ಳುವಂತ ಕೆಲಸವನ್ನ ಶಾಸಕರು ಮಾಡ್ತಿರುವಂತದ್ದು. Madhumala.
Yes, thank you Raghavendra ನಿಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಾರೆಯಾಗಿ ಇಲ್ಲಿ ಜನರ ಜೀವಕ್ಕೆ ಬೆಲೆನೇ ಇಲ್ವಾ ಎಂಬಂತಾಗಿದೆ. ಇಬ್ಬರು ಸಾವನ್ನಪ್ಪಿದ್ರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಇನ್ನೂ ಸ್ಥಳಕ್ಕೆ ಧಾವಿಸಿಲ್ಲ, ಅವರ ಪರಿಸ್ಥಿತಿಯನ್ನ ವಿಚಾರಿಸಿಲ್ಲ, ಇತರರ ಆರೋಗ್ಯವನ್ನ ವಿಚಾರಿಸಿಲ್ಲ. ಅಂದ್ರೆ ನಿಜಕ್ಕೂ ಕೂಡ ಅಧಿಕಾರಿಗಳು ಏನು ಕೆಲಸ ಮಾಡ್ತಾ ಇದ್ದಾರೆ ಅಂತ. ಕಲುಷಿತ ನೀರನ್ನ ಸೇವಿಸಿ 12ಕ್ಕೂ ಹೆಚ್ಚು ಮಂದಿ ಈಗ ನರಳಾಟವನ್ನ ಅನುಭವಿಸ್ತಾ ಇದ್ದಾರೆ. ನಾಲ್ವರಲ್ಲಿ ಗಂಭೀರ ಪರಿಸ್ಥಿತಿ ಕಾಣಿಸಿಕೊಂಡಿದೆ, ಇಬ್ಬರು ಸಾವನ್ನಪ್ಪಿದ್ದಾರೆ. ಇಷ್ಟು ದೊಡ್ಡ ಘಟನೆ ನಡೆದ್ರೂ ಕೂಡ ಶಾಸಕರು ಏನು ಮಾಡ್ತಾ ಇದ್ದಾರೆ, ಆ ಭಾಗದ ಶಾಸಕರು ಏನು ಮಾಡ್ತಾ ಇದ್ದಾರೆ, ಸಚಿವರು ಏನು ಮಾಡ್ತಾ ಇದ್ದಾರೆ, ಈ ಕಡೆ ಗಮನ ಹರಿಸಲೇಬೇಕಾಗಿದೆ. ಯಾಕಂದ್ರೆ ಇದು ಇವತ್ತಿನ ಘಟನೆ ಅಷ್ಟೇ ಅಲ್ಲ, ನಮ್ಮ ಪ್ರತಿನಿಧಿ ಹೇಳ್ದಂತೆ ಹಿಂದೆ ಕೂಡ ಈ ರೀತಿ ನಡೆದಿತ್ತು. ಸೊ ಹೀಗಾಗಿ ಪದೇ ಪದೇ ಇಂತಹ ಘಟನೆಗಳು ಮರುಕಳಿಸ್ತಾನೇ ಇದೆ. ಹಾಗಿದ್ರೆ ಜನರ ಜೀವಕ್ಕೆ ಇವರಿಗೆ ಬೆಲೆನೇ ಇಲ್ವಾ ಅನ್ನೋ ಪ್ರಶ್ನೆ ಕೂಡ ಎದುರಾಗಿರುವಂಥದ್ದು. ಈ ಕುರಿತು ಮಾತನಾಡೋದಕ್ಕೆ ನಮ್ಮ ಜೊತೆ ಅಲ್ಲಿನ ಸ್ಥಳೀಯರಾಗಿರುವ ಮಂಜಣ್ಣ ಎಂಬುವವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ಹಲೋ
ಮಂಜಣ್ಣ ಅವರೇ, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಒಂದು ನಿಮಿಷ.
ನಾನು ಮಾತಾಡೋದು ಕೇಳಿಸ್ತಿದ್ಯಾ ಮಂಜಣ್ಣ ಅವರೇ?
ಹಾಂ, ಕೇಳಿಸ್ತಾ ಇದೆ, ಹೇಳಿ ಈಗ.
ಹೇಳಿ, ಹೇಗಿದ್ದೀರಾ? ಈಗ ಆಸ್ಪತ್ರೆಯಲ್ಲಿರೋರೆಲ್ಲ ಹೇಗಿದ್ದಾರೆ? ನೀವು ಕುಡ್ದಿದ್ರಾ ನೀರು?
ಹ್ಞೂ, ನೀರು ಎಲ್ಲ ಕುಡಿತಾ ಇದ್ವಿ. ನೀರು ಕುಡಿದವ್ರು ವಿಧಿನೇ ಇಲ್ವಲ್ಲ, ಇನ್ನೇನು ಮಾಡ್ತೀರಿ, ಅವೇ ನೀರು ಕುಡಿಬೇಕು.
ಹ್ಮ್
ಎಲ್ಲ ಆಸ್ಪತ್ರೆಯಲ್ಲಿ ಎಲ್ಲ ಇದ್ರಲ್ಲಿ ಅವರಂತೆ, ಎಲ್ಲ ICUನಲ್ಲಿ ಇದ್ದು ಅವ್ರೆ ಹಾಸನದಲ್ಲಿ.
ಹ್ಮ್
ಇಲ್ಲಿ ಯಾರೋ ನಿನ್ನೆ ಮೊನ್ನೆ ಎಲ್ಲ ಡಾಕ್ಟ್ರುಗಳು ಬಂದಿದ್ದರು, ಬಂದು ನೋಡ್ಕೊಂಡು ಹೋದ್ರು ಅಷ್ಟೇ.
ಹ್ಮ್
ಇನ್ನೇನು ಹಂಗೆ ಒಬ್ಬೊಬ್ರಾಗ ಒಬ್ಬೊಬ್ರಾಗ ಎಲ್ಲರಿಗೂ ಭೇದಿ ಭೇದಿ ಸ್ಟಾರ್ಟ್ ಆಯ್ತಲೇ ಇದೆ.
ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ನೀವು ಗ್ರಾಮಸ್ಥರೆಲ್ಲರೂ ಕೂಡ ಯಾಕೆ ಸೈಲೆಂಟ್ ಆಗಿದ್ದೀರಾ ಅಂತ?
ಸೈಲೆಂಟಾಗಿ ಅಂದ್ರೆ ಇನ್ನೇನು ಮಾಡ್ತೀರಿ ಮೇಡಮ್ರೇ, ಎಲ್ಲ ಹೋಯ್ತಾ ಇದ್ದೀವಿ, ಹೇಳ್ತಾ ಇದ್ದೀವಿ ಎಲ್ಲರಿಗೂ, ಯಾರೂ ಬರ್ತಾ ಇಲ್ಲ.
ಇನ್ನೇನ್ ಮಾಡ್ತೀರಿ ಮೇಡಮ್ ಅವರೇ ಅಂದ್ರೆ ಜೀವಕ್ಕೆ ಬೆಲೆ ಇಲ್ವಾ ಸರ್? ಆ ನೀರ್ ಕುಡ್ದು ಸತ್ತೋದ್ರು ಪರವಾಗಿಲ್ಲ ಹಾಗಿದ್ರೆ.
ಹೇಳ್ತಾ ಇದ್ದೀವಿ ಎಲ್ಲರಿಗೂ, ಯಾರೂ ಇಲ್ಲ, ನೀರು ಬಿಡ್ತಾರೆ, ಟ್ಯಾಂಕರ್ ಸರಿಯಾಗಿ ತೊಳೆಯೋಕ್ಕಿಲ್ಲ, ಅದು ಯಾವ ಎಷ್ಟು ದಿವಸ ಆದರೂ ತೊಳೆಯೋಕ್ಕೆ ಇಲ್ಲ, ನೀರು ಬಿಡ್ತಾರೆ, ಅದು ಪೈಪ್ ಎಲ್ಲನೂ ಎಲ್ಲೆಲ್ಲ ಒಡೆದೋಗವೆ, ಒಡೆದೋಗಿರೋ ಜಾಯಿಂಟ್ ಸರಿಯಾಗಿ ಸರಿ ಮಾಡೋಕ್ಕಿಲ್ಲ, ಎಲ್ಲ ಮಣ್ಣು ಮಸಿ ಎಲ್ಲ ಅದರೊಳಗೆ.
ಹ್ಮ್ ನೀವು ಹೋರಾಟ, ಪ್ರತಿಭಟನೆ, ಏನ ಗ್ರಾಮ ಪಂಚಾಯತಿಗೆ ಮುತ್ತಿಗೆ ಹಾಕೋದಾ ಏನಾದ್ರೂ ಮಾಡಿದ್ದೀರಾ ಗ್ರಾಮಸ್ಥರು ಇದುವರೆಗೂ?
ಇಲ್ಲ, ಅವೇನು ಮಾಡಿಲ್ಲ, ಅವೇನು ಮಾಡಿಲ್ಲ. ಒಟ್ನಲ್ಲಿ ಪಂಚಾಯ್ತಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ,
ಒಂದ್ ಬೋರ್ವೆಲ್ ಹಾಕ್ಸ್ಕೊಡಿ ಅಂತಾದ್ರೂ ಕೇಳಿದ್ದೀರಾ? ಹೋಗ್ಲಿ.
ಹೋಗಿ ಹೇಳಿದ್ದೀವಿ ಪಂಚಾಯ್ತಿಯವ್ರಿಗೆಲ್ಲ, ಹೋಗಿ ಹೇಳಿದ್ದೀವಿ ಹಿಂಗೆ ಆಯ್ತಾ ಇದೆ, ಹಿಂಗೆಲ್ಲ ಸರಿಯಾಗಿ ಇದು ಮಾಡ್ತಾ ಇಲ್ಲ, ಟ್ಯಾಂಕರ್ ತೊಳಿತಾ ಇಲ್ಲ, ಆ ಒಡೆದೋಗಿರೋ ಪೈಪೆಲ್ಲ ಜಾಯಿಂಟ್ ಮಾಡಿಲ್ಲ, ಎಲ್ಲ ಹಂಗೆ ಮಣ್ಣು ಮಸಿ ಎಲ್ಲ ಬರ್ತಾ ಇದೆ ನಲ್ಲಿಯಲ್ಲಿ ಅಂತವ.
ಹ್ಮ್ ಹ್ಮ್
ಅವ್ರು ಹೇಳಿದ್ರು, ಏನು ಗಮನಕ್ಕೆ ತಗೊಳ್ಳೋದಿಲ್ಲ.
ಈಗ ಇಬ್ಬರು ಸಾವನ್ನಪ್ಪಿದ್ದಾರೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ, ವೃದ್ಧರಿಬ್ಬರು ಸಾವನ್ನಪ್ಪಿದ್ದಾರೆ ಅಂತ.
ಹಾಂ,
ಹಾಗೆ ಇನ್ನೂ 4 ಜನರ ಪರಿಸ್ಥಿತಿ ಗಂಭೀರವಾಗಿದೆ. ಸೊ ಇಷ್ಟೆಲ್ಲ ಆದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದ್ರೂ ಬಂದ್ರ, ಭೇಟಿ ಕೊಟ್ರ, ಮಾತನಾಡಿದ್ರ?
ಪಂಚಾಯ್ತಿಯಿಂದ ಯಾರೂ ಬಂದಿಲ್ಲ, ಡಾಕ್ಟ್ರು ಬಂದಿದ್ರು. ಡಾಕ್ಟ್ರು ಬಂದು
ಡಾಕ್ಟರ್ ಅಲ್ಲ, ಡಾಕ್ಟರ್ ಕೆಲಸ ಡಾಕ್ಟರ್ ಮಾಡ್ತಾರೆ. ಈ PDO ಇರಬಹುದು ಅಥವಾ ಶಾಸಕರಿರಬಹುದು ಅಥವಾ ಸಂಬಂಧಪಟ್ಟ ಅಧಿಕಾರಿಗಳಿರಬಹುದು, ಅವ್ರು ಯಾರಾದ್ರೂ ಬಂದ್ರ ಅಂತ?
ಮತ್ತಿನ್ಯಾರು ಯಾರು ಇದರಿಂದ ಯಾರೂ ಬಂದಿಲ್ಲ ಮೇಡಮರೇ, ಯಾರೂ ಬಂದಿಲ್ಲ, ಅವ್ರು ಯಾರೂ ಬಂದಿಲ್ಲ,
ಹ್ಮ್ ಹ್ಮ್
ಪಂಚಾಯ್ತಿಯವರು ಬಂದಿಲ್ಲ, ಈ ಡಾಕ್ಟ್ರು ಇವರು ಡಾಕ್ಟ್ರು ಬಂದಿದ್ರು, ಅವ್ರು ಬಿಟ್ಟರೆ ಬೇರೆ ಯಾರೂ ಬಂದಿಲ್ಲ.
ಹ್ಮ್ ಹ್ಮ್ ಈಗ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಮಂಜಣ್ಣ ಅವರೇ?
ಏನು ಮಾಡ್ತೀರಿ, ಹಿಂಗೆ ಹುಷಾರಿಲ್ದೆ ಹೋದಾಗ ಆಸ್ಪತ್ರೆಗೆ ಹೋಗ್ತೀವಿ, ತೋರ್ಸ್ಕೊತೀವಿ, ಅವ್ರಿಗೆ ಈಗ ಡಾಕ್ಟ್ರುಗಳ್ಗೆ ಹೇಳ್ಕೊತೀವಿ, ಇನ್ನೇನು ಮಾಡೋಕ್ಕಾಗದು ನಾವು.
ನೀವೇ ಹಿಂಗ್ ಬೇಜವಾಬ್ದಾರಿಯಿಂದ ಮಾತಾಡಿದ್ರೆ ಹೆಂಗೆ ಮಂಜಣ್ಣ ಅವರೇ? ಅಲ್ಲಿ ನೀರ್ ಕುಡ್ದು ಸತ್ತೋಗ್ತಾ ಇದ್ದಾರೆ ಜನರು. ನೀವೇನಾದ್ರೂ ಉಗ್ರ ಹೋರಾಟ ಮಾಡ್ಬೇಕಲ್ವಾ ಗ್ರಾಮಸ್ಥರೆಲ್ಲರೂ ಕೂಡ ಸೇರ್ಕೊಂಡು?
ಎಲ್ಲ ಕೇಳುತ್ತಲೇ ಇದ್ದೀವಿ ಮೇಡಮರೇ, ಎಲ್ಲ ಹೋಗಿ ಹೇಳ್ತಾ ಇದ್ದೀವಿ. ಏನು ಯಾರ ಮೇಲೆ ಹೋರಾಟ ಮಾಡಿರಿ, ಪಂಚಾಯ್ತಿಗೆ ಹೋಗಿ ಹೇಳ್ತಾ ಇದ್ದೀವಿ, ಅವ್ರು ಬಂದು ಏನು ತಗೊಳಕ್ಕೆ ಇಲ್ಲ, ಏನು ಮಾಡೋದೇ ಇಲ್ಲ. ಹೋಗಿ ಹೇಳ್ತಾ ಇದ್ದೀವಿ ಪಂಚಾಯ್ತಿಗೆಲ್ಲವ.
Okay okay, thank you sir Zee Kannada News ಜೊತೆ ಮಾತನಾಡಿದ್ದಕ್ಕೆ. ಸೊ ಒಟ್ಟಾರೆಯಾಗಿ ನೋಡಿ ಹಳ್ಳಿ ಜನರು ಎಷ್ಟು ಮುಗ್ಧರು ಅಂತ. ನೀರು ಕುಡಿತೀವಿ, ಹಿಂಗೇನಾದರೂ ನಮಗೆ ಆರೋಗ್ಯದಲ್ಲಿ ಏರುಪೇರಾದರೆ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ತಗೊಳ್ತೀವಿ ಮೇಡಮ್, ನಮಗೂ ಕೂಡ ಹೇಳಿ ಹೇಳಿ ಸಾಕಾಗೋಗಿದೆ, ನಾವು ಇನ್ನೇನು ಮಾಡೋಕ್ಕಾಗುತ್ತೆ ಅನ್ನೋದು ಊರಿನ ಜನರ ಮಾತಾಗಿದೆ. ನಿಜಕ್ಕೂ ಕೂಡ ಇಂತಹ ಮುಗ್ಧರ ಜೀವದ ಜೊತೆ ಚೆಲ್ಲಾಟ ಆಡಬೇಡಿ. DHO ಇರಬಹುದು, ಆ ಭಾಗದ PDO ಯಾರಿದ್ದಾರೆ, ಗ್ರಾಮ ಪಂಚಾಯತ್ ಅಧಿಕಾರಿಗಳು ಯಾರಿದ್ದಾರೆ, ಸೊ ಕೂಡಲೇ ಎಚ್ಚೆತ್ತುಕೊಂಡು ಆ ಗ್ರಾಮಸ್ಥರಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಈ ಕೂಡಲೇ ಮಾಡಿಕೊಡಬೇಕು ಅಂತ Zee Kannada News ನಾವು ಕೂಡ ಕಳಕಳ ಮನವಿಯನ್ನ ವ್ಯಕ್ತಪಡಿಸ್ತಾ ಇದ್ದೇವೆ.
ಈ ಕುರಿತು ಮಾತನಾಡೋದಕ್ಕೆ ಮಂಡ್ಯ DHO ಆಗಿರುವಂತಹ ಮೋಹನ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಗೊತ್ತಿದೆಯಾ ಸರ್ ವಿಚಾರ?
ಗೊತ್ತಿದೆ, ಟೀಮ್ ಎಲ್ಲ ಕೆಲಸ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಶನಿವಾರದಿಂದ ನಮ್ಮ ಎಲ್ಲ ತಂಡಗಳು ಭೇಟಿ ನೀಡಿದ್ದಾರೆ.
ಹ್ಮ್
ಅಲ್ಲಿ ಪ್ರಿವೆಂಟಿವ್ ಮೆಷರ್ಸ್ ತಗೊಂಡಿದ್ದಾರೆ.
ಸರ್, ಮೊದಲನೇದಾಗಿ ಯಾಕೆ ಹೀಗಾಯ್ತು ಅನ್ನೋದು ಹೇಳಿ ಸರ್.
ವಾಟರ್ ಸ್ಯಾಂಪಲ್ಸ್ ವಾಟರ್ ಸ್ಯಾಂಪಲ್ಸ್ ಎಲ್ಲ ಟೆಸ್ಟ್ ಮಾಡಿಸಿದೀವಿ, ಎಲ್ಲ ನಾರ್ಮಲ್ ಬಂದಿದೆ.
ಹ್ಮ್
ಪೋರ್ಟಬಲ್ ಫಾರ್ ಡ್ರಿಂಕಿಂಗ್ ಪರ್ಪಸ್ ಅಂತ.
ಹ್ಮ್
ಅಲ್ಲಿ ಒಂದು ಗೃಹ ಪ್ರವೇಶ ಆಗಿತ್ತು, ಅಲ್ಲಿ ಊಟ ಮಾಡಿದ್ರು ಅಂತ ಹೇಳ್ತಾರೆ ಗುರುವಾರ.
ಹ್ಮ್ ಹ್ಮ್
ಬಟ್ ಎಲ್ಲರಿಗೂ ಆಗಿಲ್ಲ ಅದು.
ಹ್ಮ್
ಈಗ 9, 2, 11 ಜನಕ್ಕೆ ಇದಾಗಿದೆ. 9 ಜನ ಒಬ್ರು ಡೆತ್ ಆಗಿದೆ, ಇನ್ನು 10 ಜನ ಡಿಸ್ಚಾರ್ಜ್ ಆಗಿದ್ದಾರೆ, ಇಬ್ಬರು ಅಡ್ಮಿಟ್ ಆಗಿದ್ದಾರೆ ಅಲ್ಲಿ ಹಾಸನಲ್ಲಿ ಅಂತ ಮಾಹಿತಿ ಇದೆ.
ಹ್ಮ್ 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 ಈಗ ಊರಿನ ಜನರು ಹೇಳ್ತಾರೆ ಟ್ಯಾಂಕರ್ ಸರಿಯಾಗಿ ಕ್ಲೀನ್ ಮಾಡಲ್ಲ, ಕಲುಷಿತ ನೀರನ್ನೇ ಕೊಡ್ತಾರೆ, ನಮ್ಗೆ ವಿಧಿ ಇಲ್ಲ, ಇನ್ನೇನ್ ಮಾಡೋದು ಮೇಡಮ್, ಕುಡಿಲೇಬೇಕಲ್ವಾ ನೀರು ಅಂತ ಹೇಳ್ತಾರೆ.
ಇಲ್ಲ, ನಾವು ಟೆಸ್ಟ್ ಮಾಡ್ಸಿದೀವಿ, ಅದು ಸೂಟಬಲ್ ಫಾರ್ ಡ್ರಿಂಕಿಂಗ್ ಪರ್ಪಸ್ ಅಂತಾನೆ ಬಂದಿದೆ.
ಹ್ಮ್ ಹ್ಮ್ ನಿಮ್ ಪ್ರಕಾರ ಈಗೇನ್ ಘಟನೆ ಆಗಿದೆ ಅದು ಈ ನೀರ್ ಕುಡ್ದಿರೋದ್ರಿಂದ ಅಲ್ಲ ಹಾಗಿದ್ರೆ?
ಇಲ್ಲ, ಯಾಕೆಂತಂದ್ರೆ
ಹ್ಮ್
ನಮ್ಗೆ ಸೂಟಬಲ್ ಫಾರ್ ಡ್ರಿಂಕಿಂಗ್ ಪರ್ಪಸ್ ಅಂತ ಬಂದಿದೆಯಲ್ಲ, ಹಾಗಾಗಿ ಅದರಿಂದಲ್ಲ.
ಹ್ಮ್ ಹ್ಮ್
ಆಮೇಲೆ EO ಮತ್ತೆ ತಹಶೀಲ್ದಾರ್ ಎಲ್ಲರೂ ಭೇಟಿ ನೀಡಿದಾರೆ ಅಲ್ಲಿ.
ಹ್ಮ್
ನಮ್ಮ ಡಿಸ್ಟ್ರಿಕ್ಟ್ ಸರ್ವೆಲೆನ್ಸ್ ಯೂನಿಟ್ ಭೇಟಿ ಮಾಡಿದೆ, ಅಲ್ಲೇ ಇದ್ದಾರೆ ತಂಡ.
ಹ್ಮ್ ಹ್ಮ್ sir, ಇದೊಂದ್ಸಲ ಆಗಿದೆ ಅಂದ್ರೆ ಏನೋ ಆಯ್ತು, ಮಿಸ್ಟೇಕ್ ಆಗಿದೆ ಅನ್ಕೋಬಹುದು.
That is not due to ಇದು.
ಪದೇ ಪದೇ ಹಿಂಗೆ ಆಗ್ತಾ ಇದೆಯಲ್ಲ ಸರ್, ಈ ಹಿಂದೆನೂ ಕೂಡ ಹಿಂಗೆ ಆಯ್ತಲ್ಲ ಸರ್?
ಇಲ್ವಲ್ಲ, ಇಲ್ಲಿ ಇದೇ ಫಸ್ಟ್ ಟೈಮ್ ಆಗಿರೋದು.
ಇಲ್ಲ, ಈ ಹಿಂದೆನೂ ಕೂಡ ಅಂದ್ರೆ ಅಲ್ಲಿ ಸಾವು ನೋವುಗಳಾಗಿಲ್ಲ ಅಷ್ಟೇ, ಜನರ ಆರೋಗ್ಯದಲ್ಲಿ ಏರುಪೇರಾಗಿ ಅವರು ಕೂಡ ಆಸ್ಪತ್ರೆಗೆ ಆಗ್ಲೂ ಕೂಡ ಏನು ಆಸ್ಪತ್ರೆಗೆ ಸೇರ್ಕೊಂಡು ಚಿಕಿತ್ಸೆ ಪಡ್ಕೊಂಡಿದ್ದಾರೆ. ನೀವು ನಿಮ್ಮ ಗಮನಕ್ಕಿಲ್ಲ ಅನ್ಸುತ್ತೆ, ವಿಚಾರಿಸಿ ಬೇಕಿದ್ರೆ.
ಹೌದು, ಇಲ್ಲ, ಅಲ್ಲೇ ಆಸ್ಪತ್ರೆನೂ ಇದೆ, ಅಲ್ಲೇ ಡಾಕ್ಟ್ರು ಇದ್ದಾರೆ, ಅಟೆಂಡ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ನಾನು ಇನ್ನೊಂದು 5 ನಿಮಿಷ ಹೋಗ್ತಾ ಇದ್ದೀನಿ ಅಲ್ಲಿಗೆ.
ಈಗ ನೀವು ನೀರು ಕಲುಷಿತ ಇಲ್ಲ ಅಂತ ಹೇಳ್ತೀರಾ, ಆ ಟ್ಯಾಂಕರ್ಗಳಲ್ಲಿ ನೀರನ್ನ ಬಿಡ್ತೀರಲ್ಲ, ಆ ಟ್ಯಾಂಕರ್ಗಳನ್ನು ನೀವು ಒಂದ್ಸಲ ನೋಡಿದ್ದೀರಾ?
ಹೌದು,
ಹೇಗಿದೆ, ಎಷ್ಟು ದಿನಕ್ಕೊಂದ್ಸಲ ಕ್ಲೀನ್ ಮಾಡ್ತಾರೆ, ಅದನ್ನೆಲ್ಲ ಗಮನಿಸಿದ್ದೀರಾ?
ಈ ಅದನ್ನೆಲ್ಲ ತಾಲೂಕು ಹೆಲ್ತ್ ಆಫೀಸರ್ ಗಮನಿಸಿದ್ದಾರೆ, ಮತ್ತೆ ಡಿಸ್ಟ್ರಿಕ್ಟ್ ಸರ್ವೆಲೆನ್ಸ್ ಆಫೀಸರ್ ಹೋಗಿದ್ದಾರೆ.
ಹ್ಮ್ ಹ್ಮ್
ಈಗ ನಾನು ಹೋಗ್ತಾ ಇದ್ದೀನಿ, 5 ನಿಮಿಷ ರೀಚ್ ಆಗ್ತೀನಿ.
ಹ್ಮ್ ಹ್ಮ್ ಈಗ ಟ್ಯಾಂಕರ್ ಬದಲು ಆ ಗ್ರಾಮಸ್ಥರಿಗೆ ಒಂದು ಬೋರ್ವೆಲ್ಲ ಹಾಕ್ಸ್ಕೊಡ್ಬೋದಲ್ಲ ಸರ್?
ಅದನ್ನು ನೋಡ್ತೀನಿ, ಅದನ್ನ EO ಅವ್ರ ಹತ್ರ ಮಾತಾಡ್ತೀನಿ.
ಈ ಟ್ಯಾಂಕರಲ್ಲಿ ಎಷ್ಟು ದಿನ ಅಂತ ನೀರು ತಗೊಂಡೋಗಿ ಕೊಡೋದಕ್ಕಾಗುತ್ತೆ? ಅದ್ರ ಬದಲು ಊರಿಗೆ ಒಂದು ಬೋರ್ವೆಲ್ ಇದ್ರೆ ಅದು ಉತ್ತಮ ಅಲ್ವಾ?
ಹೌದು, ಉತ್ತಮ ಅದು.
ಹ್ಮ್
ಈಗ ಮಾತಾಡ್ತೀನಿ, ಈಗ ಹೋಗ್ತೀನಿ, EO ಅವ್ರ ಹತ್ರ ಮಾತಾಡ್ತೀನಿ.
ಹ್ಮ್ yes, okay, thank you sir, thank you Zee Kannada News ಜೊತೆ ಮಾತನಾಡಿದ್ದಕ್ಕಾಗಿ.
ಇದಿಷ್ಟು DHO Mohan ಅವರು ಮಾತನಾಡಿರುವಂಥದ್ದು. ಅವರ ಪ್ರಕಾರ ನೀರನ್ನ ಕುಡಿದು ಜನರಿಗೆ ಈ ರೀತಿ ಆಗಿಲ್ಲ, ಎಲ್ಲೋ ಗೃಹ ಪ್ರವೇಶಕ್ಕೆ ಹೋಗಿದ್ರು, ನೀರು ಎಲ್ಲ ಊರಿನ ಗ್ರಾಮಸ್ಥರೆಲ್ಲರೂ ಕೂಡ ಕುಡಿದಿದ್ದಾರೆ, ಎಲ್ರಿಗೂ ಕೂಡ ಹೀಗಾಗಿಲ್ಲ. ಒಂದು 12ರಿಂದ 15 ಜನಕ್ಕೆ ಮಾತ್ರ ಹೀಗಾಗಿರೋದು. ಅದರ ಡೀಟೇಲ್ಸ್ ಏನು ಅಂತ ನಾವು ಕೂಡ ತಿಳಿದುಕೊಳ್ಳುವ ಪ್ರಯತ್ನ ಪಡ್ತಾ ಇದ್ದೇವೆ. ಆದಷ್ಟು ಬೇಗ ಬೋರ್ವೆಲ್ ವ್ಯವಸ್ಥೆ ಮಾಡೋದ್ರ ಕುರಿತಾಗಿಯೂ ಕೂಡ ನಾವು ಡಿಸ್ಕಷನ್ ಮಾಡ್ತೇವೆ ಅಂತ DHO ಕೂಡ ಹೇಳಿದ್ದಾರೆ. ಕಾದು ನೋಡೋಣ ಮುಂದಿನ ಬೆಳವಣಿಗೆಗಳ ಕುರಿತಾಗಿ.
ವಿಡಿಯೋ ಕಳಿಸಿ ಅಂದ್ರಲ್ಲ ಪೊಲೀಸ್ನವರು.
ಹಾಂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.